ಬಡ ಅಶಕ್ತ ಮಕ್ಕಳ ಪಾಲಿಗೆ ವರವಾಗಿರುವ ರವಿ ಕಟಪಾಡಿ ತಂಡದಿಂದ ಈ ಬಾರಿ ಅವತಾರ್-2 ವೇಷ. ಹಕ್ಕಿಯ ಮೇಲೆ ಬಾನೆತ್ತರದಲ್ಲಿ ಹಾರಿಕೊಂಡು ಬರುವ ಅವತಾರ್-2 ವೇಷಧಾರಿಯಾಗಿ ರವಿ ಕಟಪಾಡಿ ಈ ಬಾರಿ ಶಾಲಾ ಮಕ್ಕಳಿಗೆ ಮನರಂಜನೆ ನೀಡುವ ಇಂಗಿತ ವ್ಯಕ್ತಪಡಿಸಿದ್ರು. ಮಂಗಳವಾರ ಉಡುಪಿಯಾದ್ಯಂತ ಸಂಚರಿಸಿ ಹಣ ಸಂಗ್ರಹಿಸಲು ತಂಡದೊಂದಿಗೆ ತೆರಳಿದ್ರು. ರವಿ ಕಟಪಾಡಿ ಮಾತನಾಡಿ, ಈ ಬಾರಿ 3 ಅಶಕ್ತ ಮಕ್ಕಳ ವೈದ್ಯಕೀಯ ಚಿಕಿತ್ಸೆಗೆ ಧನ ಸಹಾಯ ಮಾಡಲಿದ್ದು, ಇದುವರೆಗೆ 9 ವರ್ಷದಲ್ಲಿ 130 ಮಕ್ಕಳಿಗೆ 1 ಕೋಟಿ 28 ಲಕ್ಷ ರೂಪಾಯಿ ವೈದ್ಯಕೀಯ ವೆಚ್ಚ ಸಹಾಯ ಹಸ್ತ ನೀಡಿ ವೆಚ್ಚ ಭರಿಸಿದ್ದಾಗಿ ಹೇಳಿದರು.
ಫಸ್ಟ್ ಮೊದಲ ವರ್ಷ ಕೂಡ ವೇಷ ಹಾಕಿದವರೇ, ಫ್ಯಾನ್ಸ್ ಲ್ಯಾಬ್ರಿಂತ್ ಅಂತ ಒಂದು ವೇಷ ಹಾಕಿದ್ದೇನೆ. ಆವಾಗ ನನ್ನ ಜೊತೆ 7 ಜನ ಸ್ನೇಹಿತರಿದ್ದಾರೆ. ಇವಾಗ ಇದು 10ನೇ ವರ್ಷ. 10ನೇ ವರ್ಷಕ್ಕೆ ಸಿಕ್ಕಾಪಟ್ಟೆ ನನ್ನ ಫ್ರೆಂಡ್ಸ್ ಇದ್ದಾರೆ, ತುಂಬ ಜನ ಬರ್ತಾ ಇದ್ದಾರೆ. ಆನಂತರ ಎಲ್ಲರೂ ಇಷ್ಟು ವರ್ಷಕ್ಕೆ ನಾವು ಏನಂತ ಹೇಳಿದರೆ 9 ವರ್ಷದಲ್ಲಿ 1 ಕೋಟಿ 28 ಲಕ್ಷ ಕೊಡಲಿಕ್ಕೆ ಮೊದಲಿಗೆ ನಾನು ಹ್ಯಾಟ್ಸಪ್ thanks ಹೇಳಬೇಕು ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ. ಯಾಕಂತ ಹೇಳಿದರೆ ಯಾರಿಗೂ ಅಷ್ಟು ಪ್ರಚಾರ ಕೊಟ್ಟಿಲ್ಲ, ನಮ್ಮ ಟೀಮಿಗೆ ತುಂಬ ಪ್ರಚಾರ ಕೊಟ್ಟಿದ್ದಾರೆ. ಅವರ ಪ್ರಚಾರದಿಂದ ಅಷ್ಟೊಂದು ಹಣ ನಮಗೆ ಕಲೆಕ್ಟ್ ಆಗಿದೆ. ಆನಂತರ ಜನರು ಒಳ್ಳೆ ರೀತಿ ಸಹಕಾರ ಕೊಟ್ಟಿದ್ದಾರೆ. ಮೊದಲೆಲ್ಲ ವೇಷ ಬಂದಾಗ ಬಾಗಿಲಾಕಿ ಓಡ್ತಾ ಇದ್ರು, ಆದರೆ ಈಗಲ್ಲ, ಈಗ ಕರೆದು ನಿನ್ನೆ ರಾತ್ರಿಯಿಂದ ಕೇಳ್ತಾ ಇದ್ದಾರೆ, ರವಿಯವರೇ ನಮ್ಮ ಮನೆಗೆ ಬನ್ನಿ, ನಮ್ಮ ಫ್ಲ್ಯಾಟಿಗೆ ಬನ್ನಿ ಅಂತ ಕರೀತಾ ಇದ್ದಾರೆ. ಆದರೆ ನಮಗೆ ಎಲ್ಲಿಗೆಲ್ಲ ಹೋಗಲಿಕ್ಕೆ ಸಮಯ ಸಿಗ್ತದೆ ಅಂತ ಗೊತ್ತಿಲ್ಲ. ಎಲ್ಲರೂ ಒಳ್ಳೆ ರೀತಿ ಸಹಕಾರ ನೀಡಿದ್ದಾರೆ.
ಆಶಿಕ್ ಎ ಅಂಚನ್ ಅಂತ. ಇದು ಅವತಾರ್ ಫಿಲ್ಮ್, ಅದು ಅವತಾರ್-2 ಅದು ವೇಷ.
ದಿನೇಶ್ ಮಟ್ಟೂರವರು ಇವರ ಅವತಾರ್ಗೆ ಬಣ್ಣ ಬಳಿದಿದ್ದು, ಮನಮೋಹಕ ವೇಷ ಜನಮನ ಸೆಳೆಯುತ್ತಿವೆ. ಈ ಬಾರಿ ರವಿ ಕಟಪಾಡಿಯೊಂದಿಗೆ ಆಶಿಕ್ ಎಂಬ ಯುವಕ ವೇಷ ಧರಿಸಿದ್ದು ವಿಶೇಷವಾಗಿದೆ. ರವಿ ಕಟಪಾಡಿ ತಂಡ ಶಂಕರಪುರ, ಉದ್ಯಾವರ, ಕಟಪಾಡಿ ಶಾಲೆಗಳಿಗೆ ತೆರಳಿ ವಿದ್ಯಾರ್ಥಿಗಳಿಗೆ ಮನರಂಜನೆ ನೀಡಿದ್ದಾರೆ ಎಂದು ಹೇಳಿದ್ದಾರೆ.